ಏನು ಸಭೆ ಥರ ಮಾಡಿದ್ದೀರಾ? ಸಭೆ ಥರ ಮಾಡಿದ್ದೀರಾ?
ರೆಡಿ ಆಗ್ತಾ ಇದೆ ಸರ್. ನಮ್ಮ 3 ಡೇಸ್ ಕಂಪ್ಲೀಟ್ ಆಗುತ್ತೆ. ಮುಂದ್ಗಡೆ ಒಂದು welcome board, ಇಲ್ಲೆಲ್ಲ ಇದು ಶಾಮಿಯಾನ.
12 ಜನ ಒಂದು ಬೂತಲ್ಲಿ ಇರೋದಾ ಹೊಸಬ್ರು?
ಹೌದು. ಇಲ್ಲಿ ಶಾಮಿಯಾನದವ್ರು ಬಂದಿದ್ದಾರೆ ಸರ್. ಇವತ್ತೆಲ್ಲ ಪ್ಲಾನ್ ಮಾಡಿ ಒಂದು ಮಾದರಿ ಯೂತ್ ಬೂತ್ ಹೆಂಗಿರ್ಬೇಕು ಅದು ಮಾಡಿ.
ಅಂದ್ರೆ ಪ್ರತಿ
ಸೆಲ್ಫಿ ಸ್ಟಿಕ್ಕು ಎಲ್ಲ, ಸೆಲ್ಫಿ ಸ್ಟ್ಯಾಂಡು ಎಲ್ಲದು, ಒಂದು ಯಂಗ್ ಬೂತಿಗೆ ಹೊಸ ವೋಟರ್ಸಿಗೆ ಏನು ಅವೇರ್ನೆಸ್ ಬೆಳೆಸಬೇಕು, ಅದೆಲ್ಲವೂ ಕೂಡ ಪ್ಲಾನ್ ಮಾಡ್ತೀವಿ.
ಚೆನ್ನಾಗಿದೆ. ಇವತ್ತು ಶಿಕಾರಿಪುರ, ಸೊರಬ ಮತ್ತು ಸಾಗರ, ಆನಂದಪುರ ಎಲ್ಲ ಭಾಗದಲ್ಲೂ ಕೂಡ ಸಾಕಷ್ಟು ಪೋಲಿಂಗ್ ಬೂತ್ಸ್ನು ವಿಸಿಟ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಆಫೀಸರ್ಸ್ ಕೂಡ ವಿಸಿಟ್ ಮಾಡ್ತಿದ್ದಾರೆ. ಎಸ್ಪೆಷಲಿ ವಲ್ನರಬಲ್ ಬೂತ್ಸು ಮತ್ತು ಕ್ರಿಟಿಕಲ್ ಬೂತ್ಸು ಅದು ಎಲ್ಲಿದೆ ಅಲ್ಲಿ ಸ್ವಲ್ಪ ಹೆಚ್ಚು ಫೋಕಸ್ ಮಾಡಿಕೊಂಡು ಸ್ಟಾಫ್ ಡಿಪ್ಲಾಯ್ಮೆಂಟ್ ಕೂಡ ಆಗುತ್ತೆ. ಸ್ವಲ್ಪ ಸಾರ್ವಜನಿಕರ ಸಭೆ ಕೂಡ ಮಾಡ್ತಾ ಇದ್ದೀವಿ. ಇನ್ ಕೇಸ್ ಏನಾದರೂ ಯಾರಾದರೂ ಇಂಟಿಮಿಡೇಟರ್ಸ್ ಇದ್ದಾರಾ ಅಂದರೆ, ಯಾರಾದರೂ ವೋಟಿಂಗ್ ಮಾಡಲಿಕ್ಕೆ ಆಮಿಷನ ಒಡ್ಡತಕ್ಕಂಥದ್ದಾಗಲಿ ಅಥವಾ ಭಯವಾದ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥದ್ದಾಗಿರಲಿ, ಈ ರೀತಿ ಏನಾದ್ರು ಮಾಡೋರು ಇದ್ದಾರಾ ಅಂತಂದು ಜನರ ಹತ್ರನೇ ಮಾತಾಡ್ತು ಅಂತಂದರೆ ಗೊತ್ತಾಗುತ್ತೆ ಅಂತಂದು ನಾನು ಮತ್ತು ನಮ್ಮ ಅಧಿಕಾರಿಗಳೆಲ್ಲ ಒಂದು ಎಕ್ಸರ್ಸೈಸ್ನ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಕೂಡ ಕಾನ್ಫಿಡೆನ್ಸಲ್ಲಿ, ಅಂದರೆ ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರೆ. ಆ ರೀತಿ ಯಾವುದೇ ರೀತಿ ಭಯದ ವಾತಾವರಣ ಏನಿಲ್ಲ. ಸೊ ನಾವು ಎಲ್ಲರೂ ಕೂಡ ಫ್ರೀ ಆ್ಯಂಡ್ ಫೇರ್ ಆಗಿ ಮುಂದೆ ಬಂದು ವೋಟಿಂಗ್ ಮಾಡ್ತೀವಿ. ನಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರು ಯಾರಿದ್ದಾರೆ ಅವ್ರಿಗೂ ಕೂಡ ನಾವು ಹೇಳ್ತೀವಿ ಅಂತಂದು ಒಂದು ಕಾನ್ಫಿಡೆನ್ಸ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ನಾನು ಕೂಡ ಎಲ್ಲ ಸಾರ್ವಜನಿಕರಿಗೂ ರಿಕ್ವೆಸ್ಟ್ ಮಾಡೋದು ಏನು ಅಂತಂದರೆ, ಮೇ 7ನೇ ತಾರೀಕು ಚುನಾವಣೆ ಏನಿದೆ, ಇದು ನಿಮ್ಮ ಎಲ್ಲರ ಹಕ್ಕು, ನಮ್ಮ ಹಕ್ಕು ಕೂಡ. ಸೊ ಎಲ್ಲರೂ ಕೂಡ ಮುಂದೆ ಬಂದು ಮತನ ಚಲಾವಣೆ ಮಾಡಿ ಅಂತಂದು ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ.
ಸರ್, ರಕ್ಷಣಾ ಇಲಾಖೆ ವತಿಯಿಂದ ಯಾವ ರೀತಿಯಾದಂಥ ತಯಾರಿ ಮಾಡ್ಕೊಂಡಿದ್ದೀರಾ ಎಲೆಕ್ಷನ್?
ಎಲ್ಲ ತಯಾರಿ ಆಗಿದೆ. ಈಗಾಗಲೇ ಸಾಕಷ್ಟು ರೂಟ್ ಮಾರ್ಚಸ್ ಎಲ್ಲ ನಾವು ಮಾಡಿದ್ದೀವಿ. ವಲ್ನರಬಲ್ ಏರಿಯಾಸ್ ಅಂತ ಮತ್ತು ಸೆನ್ಸಿಟಿವ್ ಏರಿಯಾಸ್ ಅಂತ ನಮ್ಮ ಇಲಾಖೆಯ ದೃಷ್ಟಿನಲ್ಲಿ ಯಾವ್ದಾವುದು ಪ್ರದೇಶಗಳಿದ್ದಾವೆ, ಅಲ್ಲೆಲ್ಲ ಕೂಡ ಏರಿಯಾ ಡಾಮಿನೇಷನ್ ಸಾಕಷ್ಟು ಕಡೆ ನಾವು ಮಾಡಿದ್ದೀವಿ. ಯಾವ ರೀತಿ ತೊಂದರೆ ಆಗದಂಥ ರೀತಿಯಲ್ಲಿ ನಾವು ಚುನಾವಣೆಯನ್ನು ಸೂತ್ರವಾಗಿ ನಡೆಸ್ಕೊಡ್ತೀವಿ.
ಸರ್, ಜಿಲ್ಲೆಯಲ್ಲಿ ಸೂಕ್ಷ್ಮ ಮತ್ತು ಸೂಕ್ಷ್ಮ ಮತಗಟ್ಟೆಗಳು ಎಷ್ಟಿದೆ ಸರ್?
283 ಇದೆ. ಕ್ರಿಟಿಕಲ್ ಬೂತ್ಸ್ ಅಂತ ಮಾಡ್ತೀವಿ. ಸೂಕ್ಷ್ಮ ಅಸೂಕ್ಷ್ಮ ಅಂತಿಲ್ಲ ಕ್ಯಾಟಗರೈಸೇಷನ್. ಕ್ರಿಟಿಕಲ್ ಬೂತ್ಸು ಮತ್ತು ವಲ್ನರಬಲ್ ಏರಿಯಾ ಅಂದು ಕ್ಯಾಟಗರೈಸೇಷನ್ ಇರೋದು ಕಳೆದ 2-3 ಚುನಾವಣೆಯಲ್ಲಿ. ಸೊ ಕ್ರಿಟಿಕಲ್ಸ್ ಅಂತ 283 ಬೂತ್ಸ್ಗಳನ್ನ ಕ್ಲಾಸಿಫೈ ಮಾಡಿದ್ದೀವಿ. ಯಾರ್ಯಾರು ಇಂಟಿಮಿಡೇಟರ್ಸು, ರೌಡಿ ಶೀಟರ್ಸು ಅಥವಾ ನ್ಯೂಸೆನ್ಸ್ ಮಾಂಗರ್ಸ್ ಯಾರಿರ್ತಾರೆ, ಅವರೆಲ್ಲರಿಗೂ ಕೂಡ ಈಗಾಗಲೇ 107 ಮಾಡಿ ಪ್ರಿವೆಂಟಿವ್ ಮಾಡಿದ್ದೀವಿ. ಅಂಥವ್ರ ಮೇಲೆ ಎಲ್ಲರ ಮೇಲೂ ಕೂಡ ನಿಗಾ ಇಟ್ಟಿರ್ತೀವಿ. ಅವರು ಏನೇನು ಎಲ್ಲೆಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅಂತಂದು ಕಾನ್ಸ್ಟೆಂಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ಮತಗಟ್ಟೆಗೂ ಕೂಡ.